ಇವತ್ತು ನಮ್ಮ ನೇತಾಜಿ ನಗರದಲ್ಲಿ ತಾಯಿ ಮಲಾರಮ್ಮ ಒಂದು ಪ್ರತಿಷ್ಠಾಪನೆಯಾಗಿ ಎಲ್ಲ ಭಕ್ತಾದಿಗಳನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದು ನಮ್ಮ ಪ್ರಭಾಕರು ನಮ್ಮ ಸಿನ ಇಲ್ಲೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ ನಮ್ಮ ಅಂಜಿ ಎಲ್ಲ ನಾನು ಈ ಮೂಲಕ ಇಷ್ಟೇ ಆ ತಾಯಿ ಈ ಸಮಸ್ತ ನಾಡಿನ ಈ ತಾಲೂಕಿನ ಜನತೆಗೆ ಒಳ್ಳೆಯ ಒಂದು ಆಶೀರ್ವಾದ ಮಾಡಿ ಒಳ್ಳೆ ಮಳೆ ಬೆಳೆ ಎಲ್ಲ ಸಿಕ್ಕಿ ಆಗಿ ಒಂದು ಜನ ಒಂದು ಸಂತೃಪ್ತಿಯಿಂದ ಇರಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಆ ತಾಯಿ ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಒಂದು ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಸಿಗುವಂತೆ ಆ ತಾಯಿ ಆರೈಕೆ ಮಾಡಿ ಸಮಸ್ತ ನಾಡಿನ ಮತ್ತು ಈ ತಾಲೂಕಿನ ಜನತೆಗೆ ಒಂದು ಒಳ್ಳೆಯ ಆಶೀರ್ವಾದ ಮಾಡಿ ಅವರೆಲ್ಲರೂ ಕೂಡ ಸುಭಿಕ್ಷವಾಗಿರಬೇಕು ಅಂತ ಆ ತಾಯಿಯಲ್ಲಿ ನಾನು ಮನವಿ ಮಾಡ್ತಾ ಎಲ್ರಿಗೂ ಕೂಡ ಈ ದೈವ ಭಕ್ತಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಾವು ಎಷ್ಟೇ ಆಸ್ತಿ ಸಂಪಾದಿಸಿದ್ರು ಅದಕ್ಕೆ ಅದನ್ನು ನಮ್ ನಮ್ಗೆ ನೆಮ್ಮದಿ ಸಿಗಲ್ಲ ಎಷ್ಟೇ ಹಣ ಸಂಪಾದಿಸೋ ಅದನ್ನು ನಮ್ಗೆ ನೆಮ್ಮದಿ ಸಿಗೋದಿಲ್ಲ ಎಲ್ಲೋ ದೇವ್ರ ಗುಡಿಗೆ ಹೋಗಿ ದೇವ್ರಿಗೆ ಒಂದು ನಮಸ್ಕಾರ ಹಾಕಿ ರಾಮ ಗೋವಿಂದ ಅಂದರೆ ಅದರಿಂದ ನಮಗೆ ಸಿಗ್ತಕ್ಕಂಥ ಸಂತೃಪ್ತಿ ನಮಗೆ ನಿಜವಾಗ್ಲೂ ಕೂಡ ಎಲ್ಲಿಯೂ ಕೂಡ ಸಿಗೋದಿಲ್ಲ ಯಾಕಂದ್ರೆ ದೇವಸ್ಥಾನ ಅಂದರೆ ಒಂದು ನೆಮ್ಮದಿ ಸಿಗ್ತಕ್ಕಂಥ ಒಂದು ಸ್ಥಳ ಯಾವತ್ತೂ ದೈವ ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಸ್ಕೋಬೇಕು ಆ ದೈವ ಕಾರ್ಯಗಳನ್ನು ನಾವು ತೊಡಸ್ಕೊಂಡಾಗ ಒಂದು ದೈವ ಇಚ್ಛೆ ನಮ್ಮ ಮೇಲೆ ಇದ್ದಾಗ ನಮ್ಗೆ ಯಾವುದೇ ರೀತಿಯಾದಂಥ ತೊಂದರೆಗಳಿರೋಲ್ಲ ಯಾವತ್ತೂ ಕೂಡ ಆ ದೇವರ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗುವಂಥ ಒಳ್ಳೆ ಕೆಲಸಗಳನ್ನು ಮಾಡಿ ಸಮಾಜದಲ್ಲಿ ಒಳ್ಳೆ ರೀತಿಯಾದಂಥ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಿ ಯಾಕೆಂದರೆ ದೇವರು ಯಾವತ್ತು ಯಾವತ್ತು ನಮ್ಮನ್ನು ಯಾವತ್ತು ಚೆನ್ನಾಗಿ ಮೆಚ್ಚುತ್ತಾನೆ ಅಂತ ಹೇಳಿದ್ರೆ ನೀವು ನೈವೋದ್ಯಮ ಇಟ್ಟು ಅಥವಾ ಇನ್ನೊಂದು ಮಾಡಿದರೆ ಅದರಿಂದ ಸಂತೃಪ್ತನಾಗಲ್ಲ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಬಯಸಿದ್ರೆ ಅದರಿಂದ ದೇವ್ರು ಬಹಳಷ್ಟು ಸಂತೃಪ್ತಿ ಕೊಡ್ತಾನೆ ಸೊ ಆ ತಾಯಿ ಮಲಾರಮ್ಮನ ಒಂದು ಕೃಪಾ ಕಟಾಕ್ಷ ಈ ತಾಲೂಕಿನ ಜನತೆ ಮೇಲೆ ವಿಶೇಷವಾಗಿ ಇರಬೇಕು ಮತ್ತೆ ಈ ನಾಡಿನ ಜನತೆ ಮೇಲೆ ವಿಶೇಷವಾಗಿ ಇರಬೇಕು ಅಂತ ಕೂಡ ಆ ತಾಯಿಯ ಪರವಾಗಿ ನಾನು ಜನರಿಗೆ ಒಳ್ಳೆ ಒಂದು ಆಶೀರ್ವಾದ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾತನ್ನು ಮುಗಿಸ್ತಾ ಇದೀನಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮನ್ನ ನಮ್ಮ ದೃಷ್ಟಿ ಮಾಧ್ಯಮದವರಿಗೆ ನನ್ನ ಹೃದಯ ನಮನಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ನಾಡಿನ ಈ ದೇಶದ ಜನತೆಗೆ ಒಂದು ಸ್ವಾತಂತ್ರ್ಯೋತ್ಸವ ದಿನದ ಒಂದು ಶುಭಾಶಯಗಳನ್ನು ಹೇಳ್ತೇನೆ ಈ ಸ್ವಾತಂತ್ರ್ಯ ದಿನೋತ್ಸವ ಸಂದರ್ಭದಲ್ಲಿ ಜನರಿಗೆ ಒಂದು ಒಳ್ಳೆ ಸನ್ಮಾರ್ಗದಿಂದ ಇದ್ದು ಒಂದು ಒಳ್ಳೆ ಒಂದು ಆಶೀರ್ವಾದ ದೇವರಿಂದ ಸಿಗಲಿ ಅಂತ ಹೇಳಿ ಮತ್ತೊಮ್ಮೆ ಮೊಗದೊಮ್ಮೆ ಈ ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ಸವದ ದಿನದ ಅಂಗವಾಗಿ ಸಮಸ್ತ ನಾಡಿನ ಈ ದೇಶದ ಜನರಿಗೆ ನನ್ನ ಹೃದಯಪೂರ್ವಕವಾದಂಥ ನಮನಗಳು ಮತ್ತು ಶುಭಾಶಯಗಳನ್ನು ಹೇಳ್ತೇನೆ